Raj News ಕೊಡ್ತಾ ಇದೆ ಮತ್ತೊಂದು ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನ, ಯಾರು ಬ್ರೇಕ್ ಮಾಡದ ಸ್ಟೋರಿಯನ್ನ ನಮ್ಮ Raj News ಬ್ರೇಕ್ ಮಾಡ್ತಾ ಇದೆ. Raj News ಬ್ರೇಕ್ ಮಾಡ್ತಾ ಇದೆ ಮತ್ತೊಂದು ಎಕ್ಸಾಕ್ಟ್ ನ್ಯೂಸ್ ಅನ್ನ, ಪಕ್ಕಾ ಮಾಹಿತಿ ಇರುವಂತಹ ನ್ಯೂಸ್ ಅನ್ನ ಬ್ರೇಕ್ ಮಾಡ್ತಾ ಇದೆ ನಮ್ಮ ರಾಜ್. ರಾಜ್ಯ ರಾಜಕೀಯದ ಜೊತೆ ರಾಷ್ಟ್ರ ರಾಜಕಾರಣದ ಬ್ಲಾಸ್ಟಿಂಗ್ BreakingNews ಇದು. ಅವತ್ತೇ ರಿವೀಲ್ ಮಾಡಿದ್ದಂತಹ ಸುದ್ದಿಗೆ ಮತ್ತಷ್ಟು ಮಗದಷ್ಟು ಇಂಪು ದೊರೆತಿರುವಂತದ್ದು. Raj News ಕೊಡ್ತಾ ಇದೆ ಮತ್ತೊಂದು ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನು. ಹಾಗಾದ್ರೆ ಆ ಸ್ಟೋರಿ ಯಾವುದು? Raj News ಈ ಹಿಂದೆನೆ ಬ್ರೇಕ್ ಮಾಡಿದಂತಹ ಸುದ್ದಿಗೆ ಮತ್ತಷ್ಟು ಬೂಸ್ಟ್ ದೊರೆತಿದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದತ್ತ ಚಿತ್ತ ನೆಟ್ಟಿದಂತಹ ಮತ್ತೊಂದು ಬ್ಲಾಸ್ಟಿಂಗ್ BreakingNews ಅನ್ನ ಈ ಹಿಂದೆನೆ Raj News ಬ್ರೇಕ್ ಮಾಡಿತ್ತು. ಅವತ್ತೇ ರಿವೀಲ್ ಮಾಡಿದ್ದ ಸುದ್ದಿಗೆ ಮತ್ತಷ್ಟು ಪುಷ್ಟಿ ದೊರೆತಿದೆ. ಹಾಗಾದ್ರೆ ಆ ಸುದ್ದಿ ಯಾವುದು ಗೊತ್ತಾ? Raj News ಕೊಡ್ತಾ ಇದೆ ಮತ್ತೊಂದು ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನ, ಯಾರು ಕೂಡ ರಿವೀಲ್ ಮಾಡದಂತಹ ಸ್ಟೋರಿಯನ್ನ ನಾವು ಈ ಹಿಂದೆನೆ ರಿವೀಲ್ ಮಾಡಿದ್ವಿ. ಅದಕ್ಕೆ ಈಗ ಪುಷ್ಟಿ ದೊರಕಿದೆ, ಅದಕ್ಕೆ ಈಗ ಉತ್ತರವೂ ಕೂಡ ಸಿಕ್ಕಿದೆ. ಹಾಗಾದ್ರೆ ರಾಜಕೀಯದ ಜೊತೆ ರಾಷ್ಟ್ರ ರಾಜಕಾರಣದ ಬ್ಲಾಸ್ಟಿಂಗ್ ಸ್ಟೋರಿ ಯಾವುದದು? ಈ ಹಿಂದೆನೆ ರಿವೀಲ್ ಮಾಡಿದಂತಹ ಸುದ್ದಿಯಾದ್ರೂ ಯಾವುದು? ಈಗಾಗಲೇ ನಮ್ಮ ರಾಜ್ ನ್ಯೂಸ್ ನಲ್ಲಿ ನಾವು ಒಂದಲ್ಲ ಎರಡಲ್ಲ ಬರೋಬ್ಬರಿ ಸಾಕಷ್ಟು ಈ ತರಹದ BreakingNews ಗಳನ್ನ ಬ್ರೇಕ್ ಮಾಡಿದ್ವಿ. ಈಗಲೂ ಕೂಡ ಅಂತಹದ್ದೇ ಬ್ರೇಕ್ ಮಾಡ್ತಾ ಇದೆ ಎಕ್ಸಾಕ್ಟ್ ನ್ಯೂಸ್ ಅನ್ನ. ಹಾಗಾದ್ರೆ ಈ ಎಕ್ಸಾಕ್ಟ್ ನ್ಯೂಸ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ, ಹೈಪ್ ಅನ್ನ ಕ್ರಿಯೇಟ್ ಮಾಡಿದೆ ನಿಮ್ಗೆ ಗೊತ್ತಾ? ಯಾಕಂತಂದ್ರೆ ಎಲ್ಲರ ಚಿತ್ತ ಈಗ ರಾಷ್ಟ್ರ ರಾಜಕಾರಣದತ್ತ ಇದೆ. ಹಾಗಾದ್ರೆ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಇರುವಂತಹ ಲಿಂಕ್ ಏನು? ರಾಜ್ಯದ ನಾಯಕರು ಏನಾದ್ರೂ ರಾಷ್ಟ್ರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರಾ? ಏನಾಗ್ತಾ ಇದೆ ಹಾಗಾದ್ರೆ? ಇದರ ಸುದ್ದಿಯನ್ನ ನಾವು ಈ ಹಿಂದೆನೆ ಬಿತ್ತರ ಮಾಡಿದ್ವಿ. Raj News ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನು ಕೂಡ ಬಿತ್ತರಿಸಿತ್ತು. ಅದಕ್ಕೆ ಈಗ ಉತ್ತರವೂ ಕೂಡ ಸಿಕ್ಕಿದೆ. ಹಾಗಾದ್ರೆ ರಾಜ್ಯ ರಾಜಕೀಯದ ಜೊತೆ ರಾಷ್ಟ್ರ ರಾಜಕಾರಣದ ಜೊತೆ ನಂಟನ್ನ ಬೆಳೆಸಿಕೊಳ್ತಾ ಇರೋರು ಯಾರು? ಏನಾಗ್ತಾ ಇದೆ ಹಾಗಾದ್ರೆ? ನಾವು ಈ ಹಿಂದೆ ಅಂದ್ರೆ 7ನೇ ತಾರೀಕೆ ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಆ ಸುದ್ದಿ ಈಗ ನಿಜವಾಗಿದೆ. Raj News ಕೊಡ್ತಾ ಇದೆ ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನು. ಹಾಗಾದ್ರೆ ಆ ಸ್ಟೋರಿ ಯಾವುದು? ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಯಾರು ಹೋಗ್ತಾ ಇದ್ದಾರೆ? ಹಾಗಾದ್ರೆ ತೀವ್ರ ಕುತೂಹಲ ಕೆರಳಿಸ್ತಾ ಇದೆ HD Kumaraswamy ಅವರ ನಡೆ.
ಕುಮಾರಸ್ವಾಮಿ ದೆಹಲಿಗೆ ಪಯಣವನ್ನ ಬೆಳೆಸ್ತಾ ಇರೋದು ಯಾಕೆ? ಕುಮಾರಸ್ವಾಮಿ ಅವರು ಈಗ ರಾಷ್ಟ್ರ ರಾಜಧಾನಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಜನವರಿ 15 ಅಥವಾ 16 ದೆಹಲಿಗೆ HD Kumaraswamy ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರಂತೆ ಕುಮಾರಸ್ವಾಮಿಯವರು. ಎಸ್, ಭಾರಿ ಸಂಚಲನವನ್ನ ಉಂಟು ಮಾಡ್ತಾ ಇದೆ HD Kumaraswamy ಅವರ ಈ ನಡೆ. ತೀವ್ರ ಕುತೂಹಲವನ್ನು ಕೂಡ ಕೆರಳಿಸ್ತಾ ಇದೆ ದಳಪತಿಗಳ ಈ ಗುಪ್ತ ನಡೆ. ಹಾಗಾದ್ರೆ ಏನಾಗ್ತಾ ಇದೆ? ಕುಮಾರಸ್ವಾಮಿಯವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರೋದು ಯಾಕೆ? ಹಾಗಾದ್ರೆ ಏಕಾಏಕಿ ಸಂಚಲನವನ್ನ ಮೂಡಿಸ್ತಾ ಇದೆ ಈ ದೆಹಲಿ ಪ್ರಯಾಣ. ಜನವರಿ 15 ಅಥವಾ ಜನವರಿ 16ಕ್ಕೆ ದೆಹಲಿಗೆ HD Kumaraswamy ಅವರು ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರೋದ್ರ ಹಿಂದೆ ಏನಾದ್ರೂ ರಾಜಕೀಯದ ಆಟ ಇದೆಯಾ? ಒಂದು ಕಡೆ ಮೈತ್ರಿ ಮಾಡಿಕೊಂಡಿದೆ, ಇನ್ನೊಂದು ಕಡೆ ಜನವರಿ 15 ಅಥವಾ ಜನವರಿ 16ರಂದು ದೆಹಲಿಗೆ ತೆರಳ್ತಾ ಇರೋದು ಯಾಕೆ HD Kumaraswamy ಅವರು ಅನ್ನುವಂತಹ ಕುತೂಹಲಕಾರಿ ಪ್ರಶ್ನೆ ಮೂಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಪ್ರಶ್ನೆ HD Kumaraswamy ಅವರೇ ನೀಡಬೇಕಾಗಿದೆ. ಆದ್ರೆ ಏಕಾಏಕಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇರೋದು ಯಾಕೆ? ಏನೇನೆಲ್ಲ ವಿದ್ಯಮಾನಗಳು ನಡೀತಾ ಇದೆ ರಾಜ್ಯ ರಾಜಕಾರಣ ಬಿಟ್ಟು ಈಗ ರಾಷ್ಟ್ರ ರಾಜಕಾರಣದಲ್ಲಿ ಕುತೂಹಲಕಾರಿ ಬೆಳವಣಿಗೆಗಳು ಏನಾದ್ರೂ ನಡೀತಾ ಇದೆಯಾ? HD Kumaraswamy ಅವರ ನಡೆ ದೆಹಲಿ ಕಡೆ ಯಾಕೆ ಹಾಗಾದ್ರೆ? ಸಡನ್ ಆಗಿ ಸಡನ್ ಸರ್ಪ್ರೈಸ್ ತರ ಇನ್ನೇನು 2-3 ದಿನದಲ್ಲಿ, ಅಂದ್ರೆ ಜನವರಿ 15 ಆಗಿರ್ಬೋದು, ಜನವರಿ 16 ಆಗಿರ್ಬೋದು, ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ಯಾರ ಜೊತೆ ಏನ್ ಚರ್ಚೆ ಮಾಡಬಹುದು, ಏನಾಗುತ್ತೆ ಹಾಗಾದ್ರೆ ರಾಜಕೀಯ ಬೆಳವಣಿಗೆಗಳು? ಯಾರು ಊಹೆ ಮಾಡದಂತಹ BreakingNews ಏನಾದ್ರೂ ಬ್ರೇಕ್ ಮಾಡ್ತಾರಾ HD Kumaraswamy ಅವರು? ಯಾರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿನೇ ಜನವರಿ 15 ಅಥವಾ ಜನವರಿ 16ರಂದು ದೆಹಲಿಗೆ ಕುಮಾರಸ್ವಾಮಿ ಅವರು ಎಂಟ್ರಿಯನ್ನ ಕೊಡಲಿದ್ದಾರೆ. ಆದ್ರೆ ಅಲ್ಲಿ ಆಗುವಂತಹ ಬೆಳವಣಿಗೆಗಳು ಏನು, ಏನೇನೆಲ್ಲ ಚರ್ಚೆ ಆಗಬಹುದು ಅನ್ನೋದು ಈಗ ಕುತೂಹಲವನ್ನ ಮೂಡಿಸ್ತಾ ಇದೆ. ದಳಪತಿಗಳಿಗೆ ಜಾಕ್ ಪಾಟ್ ಹೊಡೆದಿದೆ. ಜನವರಿ 17ಕ್ಕೆ ಕೇಂದ್ರ ಸಚಿವರಾಗಿ HD Kumaraswamy ಪದಗ್ರಹಣವನ್ನ ಸ್ವೀಕರಿಸಲಿದ್ದಾರೆ.
ದಳಪತಿಗಳಿಗೆ ನಿಜಕ್ಕೂ ಕೂಡ ಇದು ಜಾಕ್ ಪಾಟ್ ಅಂತಾನೆ ಹೇಳ್ಬೋದು. ಜನವರಿ 17ರಂದು ಮಾಜಿ ಸಿಎಂ HD Kumaraswamy ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದೆ. ಒಂದು ಕಡೆ bjp ಹಾಗೆ ಜೆಡಿಎಸ್ ನಡುವೆ ಮೈತ್ರಿ ಕೂಡ ಏರ್ಪಟ್ಟಿದೆ. ಇದರ ಫಲವಾಗಿ ಈಗ ದಳಪತಿಗಳಿಗೆ ದೊಡ್ಡ ಜಾಕ್ ಪಾಟೆ ಹೊಡೆದಿರುವಂತದ್ದು. ಕೇಂದ್ರ ಸಚಿವರಾಗಿ ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಹಾಗೂ ಮಾಜಿ ಸಿಎಂ HD Kumaraswamy ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸಚಿವ ಸಂಪುಟಕ್ಕೆ ಸೇರುವ ಸಾಧ್ಯತೆ ಹೆಚ್ಚಿದೆ ಜನವರಿ 17ಕ್ಕೆ. ಹಾಗಾಗಿನೇ ಜನವರಿ 15 ಅಥವಾ ಜನವರಿ 16ರಂದು ರಾಷ್ಟ್ರ ರಾಜಧಾನಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಇದೇ ಜನವರಿ 17ಕ್ಕೆ ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಪದಗ್ರಹಣವನ್ನ ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೃಷಿ ಖಾತೆ ಅಥವಾ ಜಲಸಂಪನ್ಮೂಲ ಖಾತೆಯನ್ನ ನೀಡೋದಕ್ಕೆ bjp ಹೈಕಮಾಂಡ್ ನಿರ್ಧಾರವನ್ನ ಮಾಡಿರುವಂತದ್ದು. ಹಾಗಾಗಿನೇ ಜನವರಿ 15 ಅಥವಾ ಜನವರಿ 16ರಂದು ಕುಮಾರಸ್ವಾಮಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನವನ್ನ ಗೆಲ್ಲೋದಕ್ಕೆ bjp ವರಿಷ್ಠರು ಈ ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು. ಒಟ್ಟಾರೆಯಾಗಿ ನಿಜಕ್ಕೂ ಕೂಡ HD Kumaraswamy ಅವರಿಗೆ ನಿಜಕ್ಕೂ ಕೂಡ ಇದು ಬಯಸದೆ ಬಂದ ಭಾಗ್ಯ ಅಂತಾನೆ ಹೇಳ್ಬೋದೇನೋ. bjp ಜೊತೆ ಮೈತ್ರಿ ಮಾಡಿಕೊಂಡು ಈಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮಾಡೋದಕ್ಕೆ ಬಹಳ ಶ್ರಮವನ್ನ ವಹಿಸಲೇಬೇಕಾಗಿದೆ. ಹಾಗಾಗಿನೇ ಮತ್ತಷ್ಟು ಹುರುಪು ಹುಮ್ಮಸ್ಸನ್ನ ಹೆಚ್ಚಿಸೋದಕ್ಕೆ bjp high command HD Kumaraswamy ಅವರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ, ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಜನವರಿ 17ರಂದು ಮಾಜಿ ಸಿಎಂ HD Kumaraswamy ಅವರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಎಸ್, ಯಾವುದೂ ಇಲ್ಲ, ಡೈರೆಕ್ಟ್ ಕೇಂದ್ರ ಸಚಿವರಿಗೆ HD Kumaraswamy ಅವರು ಆಯ್ಕೆ ಆಗಿರೋದು ನಿಜಕ್ಕೂ ಕೂಡ ಜಾಕ್ಪಾಟ್ ಅಂತಾನೆ ಹೇಳ್ಬೋದು. ಲೋಕಸಭೆ ಚುನಾವಣೆಯನ್ನ ಗೆಲ್ಲಿಸ್ಕೊಂಡು ಬರುವಂತಹ ಹೊಣೆಯೂ ಕೂಡ HD Kumaraswamy ಅವರ ಮೇಲೆ. ಹಾಗಾದ್ರೆ ಯಾವ ಖಾತೆ ಫಿಕ್ಸ್ ಆಗಬಹುದು HD Kumaraswamy ಅವರಿಗೆ? ಈಗಾಗಲೇ ಕೇಂದ್ರ ಸಚಿವರಾಗಿ ಪದಗ್ರಹಣ ಸ್ವೀಕಾರ ಒಂದು ಕಡೆ, ಆದ್ರೆ ಯಾವ ಖಾತೆ ಸಿಗಬಹುದು HD Kumaraswamy ಅವರಿಗೆ? ಪ್ರಬಲ ಖಾತೆ ಅಂತ ಹೇಳಲಾಗ್ತಾ ಇದೆ. ಪ್ರಬಲ ಖಾತೆಯನ್ನ ನೀಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಎಸ್, HD ಕುಮಾರಸ್ವಾಮಿಗೆ ಹಾಗಾದ್ರೆ ಕೃಷಿ ಖಾತೆ ಸಿಗುತ್ತಾ?
ಇನ್ನು ಯಾವ ಖಾತೆ ಸಿಗಬಹುದು ಹಾಗಾದ್ರೆ? ಕೃಷಿ ಖಾತೆ ಸಿಗುತ್ತಾ ಅಥವಾ ಜಲಸಂಪನ್ಮೂಲ ಖಾತೆ ಸಿಗಬಹುದಾ? ಈಗಾಗಲೇ ಜಲಸಂಪನ್ಮೂಲ ಖಾತೆ ಸಿಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ HD Kumaraswamy ಅವರಿಗೆ ಬಂಪರ್ ಲಾಟ್ರಿ ಹೊಡೆದಿದೆ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿ ಕೇಂದ್ರ ಸಚಿವರಾಗಿ ಜನವರಿ 17ರಂದು ಪದಗ್ರಹಣ ಕಾರ್ಯಕ್ರಮವನ್ನ ಪದಗ್ರಹಣವನ್ನ ಸ್ವೀಕಾರ ಮಾಡಲಿದ್ದಾರೆ. Raj News ಪಕ್ಕಾ ಪೊಲಿಟಿಕಲ್ ಸ್ಟೋರಿಯನ್ನ ಈ ಹಿಂದೆನೆ ಬಿತ್ತರ ಮಾಡಿತ್ತು. HD Kumaraswamy ಅವರಿಗೆ ಹಾಗಾದ್ರೆ ಜಲಸಂಪನ್ಮೂಲ ಖಾತೆ ಫಿಕ್ಸ್ ಆಗುತ್ತಾ, ಕೃಷಿ ಖಾತೆ ಫಿಕ್ಸ್ ಆಗುತ್ತಾ? ಇಲ್ಲಿ ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಉತ್ತಮ ಖಾತೆಯನ್ನೇ ಕೊಡೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ HD Kumaraswamy ಅವರಿಗೆ ಯಾವ ಖಾತೆ ಸಿಗುತ್ತೆ, ಯಾವ ಖಾತೆಯನ್ನ ಫಿಕ್ಸ್ ಮಾಡ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಈಗ ರಾಜಕೀಯ ಬೆಳವಣಿಗೆಗೆ ಈಗ ಬೂಸ್ಟ್ ದೊರೆತಂತೆ ಕಂಡಿದೆ. ಕುಮಾರಸ್ವಾಮಿಗೆ ಕೇಂದ್ರ ಪಟ್ಟದ ಬಗ್ಗೆ ಸುದ್ದಿಯನ್ನ ನಾವು ಬಿತ್ತರ ಮಾಡಿದ್ವಿ. ಜನವರಿ 7, 2024ಕ್ಕೆ ವರದಿಯನ್ನ ಪ್ರಸಾರ ಮಾಡಿತ್ತು Raj News. ಜನವರಿ 7ರಂದೇ ಸುದ್ದಿಯನ್ನ ಪ್ರಸಾರ ಮಾಡಿತ್ತು Raj News. ವರದಿಗೆ ಮತ್ತಷ್ಟು ಇಂಪು ದೊರೆತಿರುವಂತದ್ದು. ಎಸ್, ನಾವು ಕೂಡ ಸುದ್ದಿಯನ್ನ ಬಿತ್ತರಿಸಿದ್ವಿ. ಜನವರಿ 7ರಂದು ಕುಮಾರಸ್ವಾಮಿಗೆ ಕೇಂದ್ರದ ಪಟ್ಟ ದೊರೆಯಬಹುದು ಅಂತ ನಾವು ಎಕ್ಸಾಕ್ಟ್ ಆಗಿ ಹೇಳಿದ್ವಿ. ಅದು ಈಗ ನಿಜವಾಗಿದೆ. ಕೇಂದ್ರದಲ್ಲಿ HD Kumaraswamy ಅವರಿಗೆ ಕೇಂದ್ರ ಸಚಿವರಾಗಿ ಜನವರಿ 17ರಂದು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ.
Mega exclusive story. ಆ ಒಂದು ನಿರ್ಧಾರ, ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಲೋಕಸಭೆ ಚುನಾವಣೆಗೂ ಮುನ್ನ ಹೊಸ ಮನ್ವಂತರ. ಹಾಗಾದ್ರೆ ಆ ನಿರ್ಧಾರ ಯಾವುದು? ಆ ನಿರ್ಧಾರದಿಂದ ಆಗೋ ಲಾಭ ನಷ್ಟಗಳೇನು? ಆ ಒಂದೇ ಒಂದು ಹುದ್ದೆಗಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಇಚ್ಛಾಶಕ್ತಿಗೆ ಈಗ ಕುಮಾರಸ್ವಾಮಿ ಒಲವನ್ನ ತೋರ್ತಾ ಇದ್ದಾರೆ. ಫೆಬ್ರವರಿಯಲ್ಲೇ HD Kumaraswamy ರಾಜೀನಾಮೆ ಕೊಡುವಂತದ್ದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮುಂದಿನ ತಿಂಗಳು ಕುಮಾರಸ್ವಾಮಿ ರಾಜೀನಾಮೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದು Raj News mega political breaking update.
ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು, ಓನ್ಲಿ ಆನ್ Raj News. ನಾವು ಮಾತ್ರ ಇಂಥದ್ದೊಂದು ಮಾಹಿತಿಯನ್ನ ಇದೀಗ ನಿಮಗೆ ಕೊಡ್ತಾ ಇದ್ದೀವಿ. ಬಲ್ಲ ಮೂಲಗಳಿಂದ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಫೆಬ್ರವರಿ ಅಂದ್ರೆ ಮುಂದಿನ ತಿಂಗಳು ಫೆಬ್ರವರಿಯಲ್ಲೇ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಸೊ what next? ಏನ್ ಮಾಡ್ಬೋದಾಗಾದ್ರೆ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟೋದ್ರ ಹಿಂದಿರ್ತಕ್ಕಂಥ ರಾಜಕೀಯ ಅಜೆಂಡಾ ಏನು? ಇತ್ತ JDS BJP ಮೈತ್ರಿ ಒಂದ್ ಕಡೆ ರಾಜ್ಯದಲ್ಲಿ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಕೂಡ ಒಟ್ಟೊಟ್ಟಿಗೆ ಚುನಾವಣೆಯನ್ನ ಎದುರಿಸುವಂತ ಸ್ಟ್ರಾಟಜಿ. ಅತ್ಯಂತ ಸ್ಪಷ್ಟ ಬಹುಮತ ಪಡೆದು ಗೆದ್ದಿರುವಂತ ಕಾಂಗ್ರೆಸ್ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಗೆ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುವ ತವಕ. ಓಟದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕೋದಕ್ಕೆ JDS BJP ಮೈತ್ರಿ ಅಜೆಂಡಾ. ಈ ಮೈತ್ರಿಯ ಅಜೆಂಡಾದ ಬೆನ್ನಲ್ಲೇ ಈಗ ಹೊಸ ಮನ್ವಂತರಕ್ಕೆ HD Kumaraswamy ನಾಂದಿ ಆಡ್ತಾ ಇದ್ದಾರಾ? HD Kumaraswamy ಅವರ ಈ ನಿರ್ಧಾರ ಹಾಗಾದ್ರೆ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ಗೆ ಸಾಕ್ಷಿ ಆಗಬಹುದು? ಇದರಿಂದ ಆಗ್ತಕ್ಕಂಥ ಲಾಭ ನಷ್ಟಗಳೇನು? ಕುಮಾರಸ್ವಾಮಿ ಅವರು ಒಂದು ವೇಳೆ ರಾಜೀನಾಮೆ ಕೊಟ್ರೆ ನಷ್ಟ ಏನು, ಲಾಭ ಏನು, ಯಾರಿಗೆ ನಷ್ಟ ಮತ್ತು ಯಾರಿಗೆ ಲಾಭ? ಆ ನಾಯಕರು ತೆಗೆದುಕೊಳ್ತಕ್ಕಂಥ ನಿರ್ಧಾರದ ಮೇಲೆ ರಾಜ್ಯ ರಾಜಕೀಯದ ಭವಿಷ್ಯ ಯಾವ ದಿಕ್ಕನ್ನ ಹಿಡಿಯುತ್ತೆ? ಹೊಸ ಮನ್ವಂತರಕ್ಕೆ ಸಾಕ್ಷಿ ಆಗುತ್ತಾ ಕುಮಾರಸ್ವಾಮಿ ಅವರ ನಡೆ? ಹಾಗಾದ್ರೆ ರಾಜ್ಯ ರಾಜಕೀಯದಕ್ಕೆ ಗುಡ್ ಬೈ ಹೇಳುವ ಎಲ್ಲ ಮುನ್ಸೂಚನೆ ಸಿಗ್ತಾ ಇದೆ. ಕೇಂದ್ರ ಮಂತ್ರಿ ಆಗಲು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನುವಂತ ಮುನ್ಸೂಚನೆ ಸಿಗ್ತಾ ಇದೆ. ಫೆಬ್ರವರಿಯಲ್ಲಿ ಕೇಂದ್ರ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಮೋದಿ ಅವರ ಸರ್ಕಾರದ ಎರಡನೇ ಅವಧಿಯ ಕೊನೆಯ ಸಂಪುಟ ಪುನರ್ರಚನೆ ಇದು.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಜಯ್ ಭಾಸ್ಕರ್, ಡೆಸ್ಕ್ ಲೈನ್ ಇಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ವಿಜಯ್, ನಿಜಕ್ಕೂ ಕೂಡ ನಮ್ಮ Raj News ಈ ಹಿಂದೆನೆ ಬ್ರೇಕ್ ಮಾಡಿತ್ತು ಈ ಸುದ್ದಿಯನ್ನ. ಈ ಸುದ್ದಿ ಈಗ ನಿಜಕ್ಕೂ ಕೂಡ ಏನ್ ಹೇಳ್ತಾರೆ, ನಿಜ ಆಗಿದೆ. HD ಕುಮಾರಸ್ವಾಮಿಗೆ ಕೇಂದ್ರ ಸಚಿವರಾಗಿ ಆಯ್ಕೆ ಆಗೋದಕ್ಕೆ ಈಗ ಕೇಂದ್ರ ಸರ್ಕಾರದ ಆಹ್ವಾನದ ಮೇರೆಗೆ ಜನವರಿ 16 ಅಥವಾ 15 ಹೋಗ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ?
ಎಸ್ ಚಂದ್ರಕಲಾ, ಯಾವಾಗ JDS ಮತ್ತು BJP ಪಕ್ಷ ಮೈತ್ರಿ ಆಯ್ತೋ ಆ ದಿನವೇ Raj News ಒಂದು ಸ್ಟೋರಿಯನ್ನ ಬ್ರೇಕ್ ಮಾಡುತ್ತೆ. ಜುಲೈ 6ನೇ ತಾರೀಕು ಎಲೆಕ್ಷನ್ ಆದಮೇಲೆ JDS ಮತ್ತು BJP ಮೈತ್ರಿ ಆಗ್ತವೆ ಮುಂದಿನ ಲೋಕಸಭೆ ಚುನಾವಣೆ ದೃಷ್ಟಿಕೋನದಲ್ಲಿ ಅಂತ ಯಾವಾಗ ನಮಗೆ ಸುಳಿವು ಸಿಗುತ್ತೋ ಆವತ್ತೇ Raj News ಒಂದು ವಿಶೇಷ ವರದಿಯನ್ನ ಬ್ಲಾಸ್ಟ್ ಮಾಡುತ್ತೆ. ಜುಲೈ 6ನೇ ತಾರೀಕು ಕೇಂದ್ರ ರಾಜಕಾರಣಕ್ಕೆ ಇದೀಗ ಕುಮಾರಸ್ವಾಮಿ ಹೋಗ್ತಾರೆ ಈ ಮೈತ್ರಿ ಫಿಕ್ಸ್ ಆದ್ರೆ ಅಂತೇಳಿ ಸೂಚನೆ ಕೊಟ್ಟಿದ್ವಿ. ಅಂದ್ರೆ ರಾಷ್ಟ್ರ ರಾಜಕಾರಣದಕ್ಕೆ ಧುಮುಕೆ ಧುಮುಕ್ತಾರೆ HD Kumaraswamy, ಅದಕ್ಕಾಗಿನೇ JDS BJP ಮೈತ್ರಿ ಆಗುತ್ತೆ ಅನ್ನುವಂಥ ಸುದ್ದಿಯನ್ನ ಈಗಾಗಲೇ 6 ತಿಂಗಳ ಹಿಂದೆ ಜುಲೈ 6ನೇ ತಾರೀಕಿಗೆ ನಾವು ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಜೊತೆಗೆ ಅದಾದ ಬಳಿಕ ಅದಕ್ಕೆ ಪುಷ್ಟಿ ಮತ್ತು ಅದಕ್ಕೆ ಹಿಂಬು ಎನ್ನುವಂತೆ ಜನವರಿ 7ನೇ ತಾರೀಕು ರಾಜ್ಯಕ್ಕೆ ಕೇಂದ್ರ ಸಚಿವರೊಬ್ಬರು ಭೇಟಿ ಕೊಡ್ತಾರೆ, ಅರ್ಜುನ್ ಮುಂಡಾ ಅವರು ಡೈರೆಕ್ಟ್ ಆಗಿ HD ದೇವೇಗೌಡರ ನಿವಾಸಕ್ಕೆ ಭೇಟಿ ಕೊಡ್ತಾರೆ, ನಿವಾಸದಲ್ಲಿ ಮಾತುಕತೆ ನಡೆಸ್ತಾರೆ. ಅವತ್ತು ಕೂಡ Raj News ಬ್ರೇಕ್ ಮಾಡಿದಂತ ಸ್ಟೋರಿಯನ್ನ ಈಗ ತಾನೇ ಗಮನಿಸಿದ್ವಿ. ಅಂದ್ರೆ ಜನವರಿ 7ನೇ ತಾರೀಕು ನಾವು ಕೊಟ್ಟಂತ ಸುದ್ದಿ ಏನಿತ್ತು ಅಂತಂದ್ರೆ, ಅರ್ಜುನ್ ಮುಂಡಾ ಅವರು ಕೇಂದ್ರ ಸಚಿವರು ರಾಜ್ಯಕ್ಕೆ ಬಂದಿರೋದು ಕುಮಾರಸ್ವಾಮಿ ಅವರನ್ನ ಕೇಂದ್ರದ ಮಂತ್ರಿಯನ್ನ ಆಗಬೇಕು, ಆ ನಿಟ್ಟಿನಲ್ಲಿ ಕೇಂದ್ರದ ನಾಯಕರು ವರಿಷ್ಠರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನುವಂತ ಸುದ್ದಿಯನ್ನ ಮುಟ್ಟಿಸೋದಕ್ಕೆ ಬಂದಿದ್ದಾರೆ. ಹೀಗಾಗಿ ದೇವೇಗೌಡರ ಮನೆಗೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ನಾವು ಜನವರಿ 7ನೇ ತಾರೀಕು ಹೇಳಿದ್ವಿ. ಅಂದ್ರೆ ನಾವು ಜುಲೈ 6ನೇ ತಾರೀಕು ಬ್ಲಾಸ್ಟ್ ಮಾಡಿದಂತ ಸುದ್ದಿಗೆ, ಅವತ್ತು ನಾವು ಪ್ರಿಡಿಕ್ಟ್ ಮಾಡಿದಂತ ಸುದ್ದಿಗೆ ಇಲ್ಲಿ ಇಂಬು ಸಿಕ್ಕಿತ್ತು. ಮತ್ತು ಈಗಾಗಲೇ ಸಂಪುಟ ಏನು ಪುನರ್ರಚನೆ ಸಂದರ್ಭದಲ್ಲಿ, ಮೋದಿ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ HD ಕುಮಾರಸ್ವಾಮಿಗೆ ಕೇಂದ್ರದಲ್ಲಿ ಒಂದು ಸಂಪುಟ ದರ್ಜೆ ಸ್ಥಾನಮಾನ, ಒಂದು ಒಳ್ಳೆ ಸ್ಥಾನಮಾನ ಸಿಕ್ಕೇ ಸಿಗುತ್ತೆ, ಕೇಂದ್ರದ ಪ್ರಭಾವಿ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ವಿ. ಕೇವಲ ಮೊನ್ನೆ ಅರ್ಜುನ್ ಮುಂಡಾ ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಅಲ್ಲ, ಅದಕ್ಕೂ ಮುನ್ನ ಯಾವಾಗ JDS BJP ಮೈತ್ರಿ ಆಗುತ್ತೆ ಅಂತ ರಾಜ್ ನ್ಯೂಸ್ಗೆ ಗೊತ್ತಾಯ್ತು, ಆ ಬಳಿಕನೇ ಈ ಒಂದು ಮಾಹಿತಿ ರಾಜ್ ನ್ಯೂಸ್ಗೆ ಲಭ್ಯವಾಗಿತ್ತು.
ಓಕೆ.
ಇದನ್ನ ಆವಾಗಲೇ ಜುಲೈ 6ನೇ ತಾರೀಕೆ ನಾವು ಪ್ರಿಡಿಕ್ಟ್ ಮಾಡಿ ಅವತ್ತೇ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ HD Kumaraswamy ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಹೇಳಿದ್ವಿ. ಇದು ಸತ್ಯ ಆಗಿದೆ ಈಗ ಅಂತ ಹೇಳ್ಬೋದು ಚಂದ್ರಕಲಾ.